ಸಿದ್ದರಾಮೇಶ್ವರ ಜಯಂತಿಗೆ ಶಾಸಕ ಸಂಸದರ ಗೈರು, ಬೋವಿ ಮುಖಂಡರ ತೀವ್ರ ಅಸಮಾಧಾನ. ಸಿದ್ದರಾಮೇಶ್ವರ ಜಯಂತಿಗೆ ಶಾಸಕ, ಸಚಿವ, ಸಂಸದರೇ ಮೊದಲಾಗಿ ಯಾವೊಬ್ಬ ಜನಪ್ರತಿನಿಧಿಯೂ ಬಾರದ ಹಿನ್ನೆಲೆಯಲ್ಲಿ ಬೋವಿ ಸಮಾಜದ ಮುಖಂಡರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಘಟನೆ ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಜಿಲ್ಲಾಡಳಿತದ ವತಿಯಿಂದ ಗುರುವಾರ ಏರ್ಪಡಿಸಿದ್ದ ಸಿದ್ದರಾಮೇಶ್ವರ ಜಯಂತಿಯ ವೇದಿಕೆ ಕಾರ್ಯಕ್ರಮದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂವಿ ಕೃಷ್ಣಪ್ಪ ಪಕ್ಷಾತೀತವಾಗಿ ಜನಪ್ರತಿನಿಧಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಜಿಲ್ಲಾಡಳಿತ ಮತ್ತು ಬೋವಿ ಸಮುದಾಯದ ಸಹಯೋಗದಲ್ಲಿ ನಡೆದ ಸಿದ್ದರಾಮೇಶ್ವರರ ಜಯಂತಿ ಅತ್ಯಂತ ವೈಭವಯುತವಾಗಿ ನಡೆದಿದೆ. ಮತ್ತೇನೆಂದರೆ ಎರಡು ನೂರು ಪೂರ್ಣಕುಂಭ ಮತ್ತು ಹತ್ತಾರು ಪಲ್ಲಕ್ಕಿಗಳೊಂದಿಗೆ ಜಾನಪದ ಕಲಾತಂಡಗಳ ಪ್ರದರ್ಶನ ಸಹಿತ ಅಂಬೇಡ್ಕರ್ ಭವನದಿಂದ ಒಕ್ಕಲಿಗರ ಕಲ್ಯಾಣ ಮಂಟಪದವರೆಗೂ ಮೆರವಣಿಗೆಯಲ್ಲಿ ಸಾಗಿ ಬಂದ ನಂತರ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ವೇದಿಕೆಯ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ಮೂಡಿಬಂದಿದೆ. ಸಾವಿರಾರು ಮಂದಿಯ ಸಾಕ್ಷಿಯಲ್ಲಿ ನಡೆದ ಸಿದ್ದರಾಮೇಶ್ವರ ಜಯಂತಿಗೆ ಜನಪ್ರತಿನಿಧಿಗಳು ಗೈರು ಹಾಜರಾಗಿದ್ದಾರೆ. ಇವರ ಈ ನಡೆ ಸಮುದಾಯದ ಮೇಲೆ ಇವರಿಗಿರುವ ಪ್ರೀತಿ ಕಾಳಜಿಯನ್ನ ತೋರಿಸುತ್ತಿದೆ ಎಂದು ಕಿಡಿಕಾರಿದರು.
ಅವರಿಗೆ ಒಂದು ವಿಶ್ವಕ್ಕೆ ಕೀರ್ತಿಯನ್ನು ತಂದುಕೊಡ್ತಕ್ಕಂಥ, ಲೋಕ ಉದ್ಧಾರಕ್ಕಾಗಿ ಮತ್ತು ಪರಮಾತ್ಮನ ಒಂದು ಸಾಸ್ಕ ಸಾಕ್ಷಾತ್ಕಾರಕ್ಕಾಗಿ, ಒಂದು ಸಕಾರಕ್ಕಾಗಿ ಒಂದು ಮಗು, ಗಂಡು ಮಗು ಜನ್ಮ ಆಗುತ್ತೆ ಅಂತಕ್ಕಂಥ ಒಂದು ಆಶೀರ್ವಾದವನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಆ ವಯಸ್ಸಿನಲ್ಲಿ ಅವರಿಗೆ ಮಗು ಆಗುತ್ತೆ. ಆ ಮಗು ಮೂಲತಃ ಹುಟ್ಟುದನಲ್ಲಿ ಅವರಿಗೆ ಮಗುಗೆ ಮಾತು ಬರೋದಿಲ್ಲ. ತದನಂತರ ಅವರಿಗೆ ಒಂಬತ್ತು ವರ್ಷಗಳಲ್ಲಿ ಅವರು ಏನು ಹಸುಗಳನ್ನು ಮೇಯಿಸುವಂಥ ಸಂದರ್ಭದಲ್ಲಿ ಅವರಿಗೆ ಮಲ್ಲಯ್ಯ, ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಆಗುತ್ತೆ. ಅವ್ರ ದರ್ಶನ ಆಗಿ ಅವ್ರನ್ನ ಹುಡ್ಕೊಂಡು ಹೋಗ್ತಾರೆ. ಹುಡ್ಕೊಂಡು ಹೋಗಿ ಅವರಿಗೆ ಕೊನೆಗೆ ಏನಪ್ಪ ಅಂದ್ರೆ ಅವ್ರ ದರ್ಶನ ಆಗದೇ ಇದ್ದಾಗ ಅವ್ರ ಶಿಖರವನ್ನು ಏರಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಬೇಕು, ನನಗೆ ಈ ಮಲ್ಲಯ್ಯನ ದರ್ಶನ ಇಲ್ಲದೆ ಇದ್ದು ನನಗೆ ಈ ಜೀವನ ಸಾರ್ಥಕ ಇಲ್ಲ ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಿ ಶಿಖರ ಏರಿ ಅವರ ಶಿಖರವನ್ನು ಆರುವಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಆಗಿ ಅವ್ರನ್ನ ಹಿಡಿದು ತೊಡೆ ಮೇಲೆ ಕೂರಿಸ್ಕೊಂಡು ಅವರಿಗೆ ಆಶೀರ್ವಾದವನ್ನು ಮಾಡಿ ಅವರಿಗೆ ಎರಡು ವರವನ್ನು ಕೊಡ್ತಾರೆ. ಮೂರನೇ ಕಣ್ಣನ್ನು ಅವರಿಗೆ ಕೊಡ್ತಾರೆ. ಮತ್ತು ಏನು ಇವತ್ತು ಸೊಲ್ಲಾಪುರ ಇದೆ, ಆ ಸೊಲ್ಲಾಪುರದಲ್ಲಿ ದೇವಸ್ಥಾನ, ಗುಡಿ, ಗೋಪುರ, ಕೆರೆಗಳನ್ನು ಕಟ್ಟಿಸಿ ಅದಕ್ಕೆ ನಿಮಗೆ ನಿಧಿ ಸಿಗುತ್ತೆ, ಅದನ್ನು ಬಳಸ್ಕೊಂಡು ನೀವು ಸಮಾಜ ಸುಧಾರಣೆ ಮಾಡಿ ಸಮಾಜಕ್ಕೆ ನಿಮ್ಮ ಅವಶ್ಯಕತೆ ಇದೆ, ನೀವು ಹೋಗಿ ಅಂತೇಳಿ ಕಳಿಸ್ಕೊಡ್ತಕ್ಕಂಥ ಇದಾಗುತ್ತೆ. ಆ ನಿಟ್ಟಿನಲ್ಲಿ ಅವರು ಸಾಕಷ್ಟು ಅವರು ಪವಾಡ ಪುರುಷರು, ನೂರ ಎಂಟು ಪವಾಡಗಳನ್ನು ಮಾಡಿದ್ದಾರೆ, ಸಾಕಷ್ಟು ಸಾಧನೆಗಳನ್ನು ಮಾಡಿದ್ದಾರೆ ಸಮಾಜಕ್ಕಾಗಿ. ಅವರ ಜೀವನ, ಅವರ ಸಾಧನೆ ಮತ್ತು ಸಮಾಜಕ್ಕೆ ಸಾರಿದ ತತ್ವವನ್ನು ಇವತ್ತು ಶರಣ ಇದು ಆ ಒಂದು ವಚನಗಳಲ್ಲಿ ಕೇಂದ್ರೀಕೃತವಾಗಿದೆ. ಆ ವಚನಗಳನ್ನು ಸಮಾಜಕ್ಕೆ ತಿಳಿಸ್ಕೊಡ್ತಕ್ಕಂಥ ಕೆಲಸ ಇವತ್ತು ನಮ್ಮ ಸಮುದಾಯದ ಮೇಲಿದೆ.
ಚಿಕ್ಕಬಳ್ಳಾಪುರ ವಿಜಯ್ ಕುಮಾರ್ ಮಾತನಾಡಿ, ತಾಲೂಕಿನಲ್ಲಿ ಇಪ್ಪತ್ತು ಸಾವಿರ, ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಎಂಬತ್ತು ಸಾವಿರದಷ್ಟು ಬೋವಿ ಸಮುದಾಯವಿದೆ. ಇಷ್ಟಿದ್ದರೂ ಸಣ್ಣ ಸಮುದಾಯ ಎಂದು ಉದಾಸೀನ ಮಾಡಿ ಬರದೇ ಇರುವುದು ತರವಲ್ಲ. ಏಕೆಂದರೆ ಜಯಂತಿಗೂ ಪೂರ್ವದಲ್ಲಿ ಶಾಸಕ, ಸಚಿವ, ಸಂಸದರಿಗೆ ಖುದ್ದಾಗಿ ಹೋಗಿ ಸಮುದಾಯದ ಮುಖಂಡರೆಲ್ಲ ಕಾರ್ಯಕ್ರಮಕ್ಕೆ ಬರುವಂತೆ ಆಹ್ವಾನ ಮಾಡಿದ್ದೇವೆ. ಬರುವುದಾಗಿ ಹೇಳಿ ಕೈಕೊಟ್ಟಿರುವುದು ತುಂಬಾ ಬೇಸರವನ್ನುಂಟು ಮಾಡಿದೆ. ಇದರ ಪರಿಣಾಮವನ್ನು ಮುಂದಿನ ದಿನಗಳಲ್ಲಿ ಕಾಣುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈ ಒಂದು ಕಾರ್ಯಕ್ರಮಕ್ಕೆ ನಾವು ಎಲ್ಲ ಜನಪ್ರತಿನಿಧಿಗಳನ್ನ ಕೂಡ ಎಮ್ ಎಲ್ ಎ ಆಗಿರ್ಬೋದು, ಎಲ್ಲ ಎಲ್ಲರನ್ನೂ ನಾವು ಕರೆದು ಕರೆದಿದ್ವಿ, ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ. ಈಗ ಏನಾಗೋಗಿದೆ ಅಂದರೆ, ಅವ್ರಿಗೆ ಭೋವಿ ಸಮಾಜ ಭಾಳ ಹಿಂದುಳಿದಿರ್ತಕ್ಕಂಥ ಸಮಾಜ, ಕಲ್ಲೊಡ್ಕೊಂಡು ಜೀವನ ಮಾಡ್ತಕ್ಕಂಥ ಸಮಾಜ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜ. ಅವ್ರು ಏನಂದರೆ, ನಾವು ಇಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಇಪ್ಪತ್ತು ಸಾವಿರ ಜನ ಸಾವಿರ ಪಾರ್ಲಿಮೆಂಟ್ ಏನು ಎಂ ಪಿ ಕ್ಷೇತ್ರದಲ್ಲಿ ಏನಿದ್ದೀವಿ ತೊಂಬತ್ತು ಸಾವಿರ ಇದ್ದೀವಿ ನಾವು. ಅವರು ಭಾಳಷ್ಟು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ ಎಲ್ಲ ಎಲ್ಲ ಪಕ್ಷದವರು ಕೂಡ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕನಿಷ್ಠ ಜನರಿಗೆ ಒಂದು ಅವರು ಬಂದು ಮನವಿ ಒಂದು ಇದು ಕೊಟ್ಟಿದ್ದರೆ ಸಾಕಾಗ್ತಾಯಿತ್ತು, ಹಾಜರಾತಿ ಕೊಟ್ಟಿದ್ದರೂ ಸಾಕಾಗ್ತಾಯಿತ್ತು. ಅವ್ರಿಗೆ ಏನಂದರೆ ಏನು ಬಿಡಿ ಯಾವ ಲೆಕ್ಕ ಅನ್ನೋ ಒಂದು ಇದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಅವರು ಅದನ್ನು ಅನುಭವಿಸ್ತಾರೆ. ಜನ ಕೂಡ ಭಾಳ ಬೇಸರ ಬಿದ್ದಿದ್ದಾರೆ. ಈಗ ನಮಗೇನೆಂದರೆ ಇಲ್ಲಿ ಭಾಳಷ್ಟು ಸಮಸ್ಯೆಗಳಿದೆ. ಇಲ್ಲಿ ನಮಗೊಂದು ಸಮುದಾಯ ಭವನ ಮಾಡೋದಕ್ಕೆ ಇಲ್ಲಿ ಜಾಗ ಇಲ್ಲ, ಒಂದು ಹಾಸ್ಟ್ಲಿಲ್ಲ. ಭಾಳಷ್ಟು ಜನ ಈಗ ವಿದ್ಯಾರ್ಥಿಗಳು ಕೂಡ ಭಾಳ ಕಷ್ಟ ಅನುಭವಿಸ್ತಾರೆ. ಈ ಸಮಾಜದವರು ಕೂಡ ಈ ಮೈನ್ಸು ಗಣಿಗಾರಿಕೆ ಗಣಿಗಾರಿಕೆಯಿಂದ ಭಾಳಷ್ಟು ನಮಗೆ ಅನ್ಯಾಯ ಆಗ್ತಾಯಿದೆ. ಅವ್ರಿಗೆ ಬಂಡೆ ಕೊಟ್ಟಿರ್ತಕ್ಕಂಥ ಬಂಡೆಗಳನ್ನೂ ಕೂಡ ಕೂಡ ಕಿತ್ಕೊಂಡಿದ್ದಾರೆ ಈ ಅಧಿಕಾರಿಗಳೆಲ್ಲ, ಅವ್ರಿಗೆ ಕಿತ್ಕೊಂಡಿದ್ದಾರೆ. ಇಲ್ಲಿ ಮ ಹಿಂದಿನ ಏನು ಹಿಂದಿನ ದಿನಗಳಲ್ಲಿ ಶಾಸಕರಿದ್ದರು, ಹಳಬರು ಪಾಪ ಆ ಹಿಂದೆ ಇರ್ತಕ್ಕಂಥ ಅವ್ರನ್ನ ಗುರುತಿಸ್ಬೇಕು. ತನಕ ರಾಜೇಂದ್ರನ್ ಇರ್ಬೋದು, ಶಿವಾನಂದ್ ಅವ್ರು ಇರ್ಬೋದು, ಇವರು ನಮ್ಮ ಸಿ ವಿ ವೆಂಕಟರಾಯಪ್ಪನವ್ರು ಇರ್ಬೋದು, ಎಲ್ಲ ಕೂಡ ಈ ಸಮುದಾಯನ ಸ್ವಲ್ಪ ಬೆಂಬಲಿಸಿ ಅವ್ರಿಗೆ ಬೇಕಾದಂಥ ಒಂದು ಸೌಕರ್ಯಗಳು ಕೊಟ್ಟಿದ್ದಾರೆ ಹಿಂದೆ. ಈಗ ಬಂದಿರತಕ್ಕಂಥ ಶಾಸಕರಾಗಲಿ, ಈಗಿರ್ತಕ್ಕಂಥ ಒಂದು ರಾಜಕೀಯ ವ್ಯಕ್ತಿಗಳಾಗಲಿ ಕೂಡ ನಮಗೆ ಈ ಸಮಾಜಕ್ಕೆ ಯಾರೂ ಕೂಡ ಬೆಂಬಲ ಕೊಟ್ಟಿಲ್ಲ. ಇದು ಇದ್ರ ಬಗ್ಗೆ ಕಾಳಜಿ ಕೂಡ ವಹಿಸಿಲ್ಲ. ಹಾಗಾಗಿ ಇನ್ನು ಮುಂದೆ ಆದರೂ ಕೂಡ ನೀವು ಎಚ್ಚೆತ್ಕೊಂಡು ಈ ಸಮಾಜ ಕೂಡ ಅನ್ನೋ ಒಂದು ಒಂದು ಗಮನ ಇಟ್ಟು.
ಮುಂದೆ ಹೋದರೆ ನಿಮಗೂ ಕೂಡ ಒಳ್ಳೆಯದು, ನಮಗೂ ಕೂಡ ಒಳ್ಳೆಯದು ಅಂತ ಹೇಳ್ತಾ ನಾನು ಸಮಸ್ಯೆಗಳನ್ನು ನಾವು ಈಗಾಗಲೇ ಡಿ ಸಿ ಸಾಹೇಬ್ರಿಗೆ ಹೇಳಿದ್ದೀವಿ. ಡಿ ಸಿ ಸಾಹೇಬರು, ಎ ಸಿ ಎ ಸಿ ಅವರು, ತಹಶೀಲ್ದಾರ್ ಅವರೇ ಬಂದು ಮುಂದೆ ನಿಂತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಅವ್ರಿಗೆ ಈ ಸಮಾಜದ ಭೋವಿ ಸಮಾಜದ ತಿಳಿಸ್ತಾ ಇದ್ದೀವಿ.
ಬೇಸರದಲ್ಲಿ ಹೇಳುವುದಾದರೆ ನಮ್ಮದು ಸಣ್ಣ ಜನಾಂಗ ಅಂತ ಅವರು ಬಂದಿಲ್ಲ. ಬೇರೆಲ್ಲ ಸಮುದಾಯದ ಜಯಂತಿಗಳಿಗೆ ಮೊದಲೇ ಬಂದು ಕೂರುವ ಜನಪ್ರತಿನಿಧಿಗಳು ಸಿದ್ದರಾಮೇಶ್ವರರ ಜಯಂತಿಗೆ ಬರದೆ ಅಂತರ ಕಾಪಾಡಿಕೊಂಡಿರುವುದು ನೋವಿನ ಸಂಗತಿ. ಇದರ ಮುಂದಿನ ದಿನಗಳಲ್ಲಿ ಸಮುದಾಯದ ಮುಖಂಡರೆಲ್ಲ ಒಂದೆಡೆ ಕೂತುಕೊಂಡು ಚರ್ಚಿಸಿ ಒಳ್ಳೆಯ ತೀರ್ಮಾನ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಸಮುದಾಯದ ಮುಖಂಡರು ಹಾಜರಿದ್ದರು.